ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ಇದು ನಂದು ಊರಾಗನ ನಾನು ಮಾಡಿಟ್ಕೊಂಡಂಥ ವಿಡಿಯೋಸ್ ನೋಡ್ರಿ ಎಲ್ಲನೂ. ನಾನು ಹಂಗೆ ನಿನ್ನೆನೂ ಅದು ಆ ಒಂದು ಅಲ್ಲೆಲ್ಲ ನಾನು ಮಾಡ್ಕೊಂಡಂಥ ವಿಡಿಯೋನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಂಥದ್ದು. ಸೊ ಇವತ್ತು ನಾನು ಅದನ್ನು ನಿಮ್ಮ ಜೊತೆಗೆ ನಾನು ಕಂಟಿನ್ಯೂ ಮಾಡ್ಕೊಳಕತ್ತೇನೆ. ಹಂಗೆ ಇಲ್ಲಿ ನೋಡ್ರಿ, ನಾನು ಏನಂತಂದ್ರೆ ರಾಟೆಲ್ಲ ಇತ್ತು, ಅರ್ಬಿ ಹೊಲ್ಕೊಳಕತ್ತಿದ್ದೆ.
ಏನ್ ಮಾಡ್ತದ?
ಹೊಲಿತೈತಿ, ಹೊಲ್ಯಾದಲ್ಲ ಅರ್ಬಿ. ಏನು ಮಾಡ್ತೈತಿ ಅಂತಿಲ್ಲ.
ಅದೆಲ್ಲ ಕಟ್ ಮಾಡ್ತತ್ನ?
ಅರ್ಬಿ ಹೊಲ್ಯಾತತು.
ಅಲ್ಲಿ ಅರ್ಬಿ.
ಕಟ್ಟಲ್ಲ, ಜೋಡ್ಸೋದದ. ಅರ್ಬಿ ಹೊಲ್ಯಾತೈತಿ. ಇದನ್ನ ಮಡಿಚ್ ಹೊಲ್ಯಾತನ ಇಟ್ಟಿ ಉದ್ದ.
ಅದ ಹಿಂಗ ಟಚಿಂಗ್ ಮಾಡ್ತಾರಲ್ಲ.
ಹ್ಞೂ, ಹೊಲಿಯೋದು ಈಗ ಇಲ್ಲೆಲ್ಲ ನೀನು ಕಿಸೆ ಹಚ್ಚಿದ್ದು ಹೊಲ್ದಿಲ್ಲ ಮೊದ್ಲ ಹಿಂಗೆ.
ಏನ್ ಮಾಡ್ತೀವೋ?
ಹಂಗೆ ಅಷ್ಟೊಂದೇನು ಅಂದರೆ ಟ್ರೈನಿಂಗ್ ಎಲ್ಲ ತೊಗೊಂಡಿಲ್ಲ, ಹೊಲ್ಗೆ ಕ್ಲಾಸಿಗೆಲ್ಲ ಹೋಗಿ ಕಲ್ಕೊಂಡಂಥದ್ದೇನಿಲ್ಲ. ಹಂಗೆ ಮಮ್ಮಿ ಹೊಲಿತಿದ್ರು, ಅವರು ಮನಿದು ಅರ್ಬಿ ಅಷ್ಟೇ ಹೊಲಿತಿದ್ರು. ನಮಗೇನು ಬೇಕಲ್ಲ ಅಂಥವು, ಅವ್ರಿಗೆ ಬ್ಲೌಸು ಈ ರೀತಿ ಎಲ್ಲ. ಅಂದರೆ ಬೇರೆದವರಿಗೆಲ್ಲ ಹೊಲ್ದು ಕೊಡೋದಾಗಲಿ ಅದೆಲ್ಲ ಇರಲಿಲ್ಲ. ಅವರು ನಮ್ದು ಅಷ್ಟೇ ಮನ್ಯಾಗ ನಮ್ಗೆ ಏನು ಬೇಕಲ್ಲ ಅದಷ್ಟೇ ಹೊಲಿಯೋದೆಲ್ಲ ಮಾಡ್ತಿದ್ರು. ಸೊ ಹಾಗಾಗಿ ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಕಲ್ಕೊಂಡಂಥದ್ದು. ಅವ್ರು ಕಟ್ ಮಾಡಿಲ್ಲ ಕೊಟ್ಟರೆ ನಾನು ಹೊಲಿಯುವಂಥದ್ದು. ಸೂಟಿ ಎಲ್ಲ ಇದ್ದಾಗ, ಸ್ಕೂಲ್ ಆ ರೀತಿ ಎಲ್ಲ ಇದ್ದಾಗ ಹಾಗೆಲ್ಲ ಮಾಡಿ ಕಲ್ಕೊಂಡಂಥದ್ದು. ಆಮೇಲೆ ನಾವು ಟೆಂತೆಲ್ಲ ಇದ್ದೆ ನಾನು, ಅವಾಗ ಒಂದು ಸ್ಕೀಮ್ ಬಂದಿತ್ತಲ್ಲಿ ಹಳ್ಳಿಯೊಳಗೆ ಕಲಿಸುವಂಥದ್ದು ಸ್ಕೀಮ. ಅಲ್ಲೇ ನಮ್ಮದು ಮನೆ ಬಾಜುನ ಬಂದಿತ್ತದು. ಕಲ್ಸ್ಕೊಡ್ತಿದ್ರು, ಕಲ್ಸಕ್ಕೆ ಒಬ್ರು ಬರ್ತಿದ್ರು. ಅವಾಗ ಅಂದ್ರೆ ಒಬ್ಬರಿಗೆ ಅಲ್ಲ, ಎಲ್ಲ ಜನ ಬರ್ತಿದ್ರು ಅಲ್ಲಿ, ಊರಾಗಿಂದ ಜನ ಎಲ್ಲ ಕಲ್ಯಾಕೆ ಬರ್ತಿದ್ರು. ಸ್ಕೂಲ್ ಇತ್ತು. ಆವಾಗ ನಾವು ಸಂಡೇ ಸ್ಯಾಟರ್ಡೇ ಈ ರೀತಿ ಎಲ್ಲ ಇದ್ದಾಗ ಹೊಕ್ಕಿದ್ದೆ. ಹೋಗಿ ಕಲ್ಕೊಂಡು ಸ್ವಲ್ಪ ಕಲ್ಕೊಂಡಿದ್ದೆ. ಆದ್ರೆ ಅವಾಗ ಅಷ್ಟು ಅದು ಆ ಕಡೆ ಇಂಟ್ರೆಸ್ಟೂ ಇರಲಿಲ್ಲ. ಹಂಗಾಗಿ ಕಟ್ ಮಾಡೋದೆಲ್ಲ ನಾನು ಅಷ್ಟು ನೆನಪಿಲ್ಲ, ಈಗಾದ್ರೂ ಅಷ್ಟು ನೆನಪಿಲ್ಲ. ಆದರೂ ನಾನು ಆಮೇಲೆ ಏನು ಮಾಡಿದ್ದೆ ಅಂತ ಹೇಳಿದ್ರೆ, ಸ್ಕೂಲೆಲ್ಲ ರಜೆ ಇದ್ದಾಗ ಒಂದು ಸ್ವಲ್ಪ ನಂದು ಚೂಡಿ ಎಲ್ಲ ನಂದು ಅಳತೆ ತೊಗೊಳ್ಳೋದು, ಕಟ್ ಮಾಡೋದು, ಬ್ಲೌಸ್ ತೊಗೊಳ್ಳೋದು, ಕಟ್ ಮಾಡೋದು, ಈ ರೀತಿ ಎಲ್ಲ ಮಾಡಿದೆ. ಆದ್ರೆ ಚೂಡಿದು ಒಂದು ಸ್ವಲ್ಪ ಜಾಸ್ತಿ ಗೊತ್ತಾತು ಕಟ್ ಮಾಡೋದೆಲ್ಲ. ನಾನು ಹೆಂಗೆ ಮಾಡ್ತಿದ್ದೆ ಅಳತೆ ತೊಗೊಂಡು ಮಾಡ್ತಿರಲಿಲ್ಲ. ನಂದು ಏನು ಡ್ರೆಸ್ ಇರ್ತಿತ್ತಲ್ಲ, ಬೇರೆ ಏನು ಸ್ಟಿಚ್ ಮಾಡಿಸ್ಕೊಂಡಿರ್ತಿದ್ನಲ್ಲ, ಆ ಒಂದು ಡ್ರೆಸ್ ನಂಗೆ ಯಾವುದು ಸರಿ ಆಕ್ಕೈತೆ, ಕರೆಕ್ಟಾಗಿ ಫಿಟ್ಟಿಂಗ್ ಇರ್ತಿತ್ತಲ್ಲ, ಆ ಡ್ರೆಸ್ನ ತೊಗೊಂಡು ಆ ಬಟ್ಟೆ ಮೇಲೆ ಇಟ್ಕೊಂಡು ಕರೆಕ್ಟಾಗಿ ಅದ್ರ ಮ್ಯಾಲೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೊಲಿಯುವಂಥದ್ದು. ಈ ರೀತಿ ನಾನು ಮಾಡ್ತಿದ್ದೆ. ಅಳತೆ ತೊಗೊಂಡು, ಟೇಪೆಲ್ಲ ತೊಗೊಂಡು, ಅಳತೆ ತೊಗೊಂಡು ಆ ರೀತಿ ಎಲ್ಲ ಮಾಡ್ತಿರಲಿಲ್ಲ. ನಂಗೆ ಯಾವುದು ಕರೆಕ್ಟಾಗಿ ಫಿಟ್ಟಿಂಗ್ ಇರ್ತಿತ್ತಲ್ಲ ಡ್ರೆಸ್, ಆ ಡ್ರೆಸ್ ತೊಗೊಂಡು ಅದ್ರ ಮ್ಯಾಲೆ ನಂದು ಒಂದು ಯಾವುದು ಹೊಲಿಯೋದು ಇರ್ತಿತ್ತಲ್ಲ ಬಟ್ಟೆ, ಅದ್ರ ಮೇಲೆ ಇಟ್ಟು ಮಾರ್ಕ್ ಮಾಡ್ಕೊಳ್ಳೋದು, ಕಟ್ ಮಾಡೋದು, ಹೊಲಿಯೋದು, ಈ ರೀತಿ ಮಾಡಿ ಅದನ್ನು ಕಲ್ಕೊಂಡಂಥದ್ದು. ಅಳತೆ ತೊಗೊಂಡು ಈ ರೀತಿ ಎಲ್ಲ ಮಾಡ್ತಿರಲಿಲ್ಲ. ಸೊ ಈ ರೀತಿನ ಹಂಗೆ ಕಲ್ಕೊಂಡೇನಿ ಅಂತನೂ ಅಲ್ಲ, ಪೂರ್ತಿನೂ ಬರ್ತೈತೆ ಅಂತನೂ ಇಲ್ಲ, ಬರೋದಿಲ್ಲ ಅಂತನೂ ಇಲ್ಲ. ಆ ರೀತಿಯಾಗಿ ಒಟ್ಟು ಹೊಲಿತೇನೆ ಅಷ್ಟೇ ಅರ್ಬಿನ. ಈಗ ಅಂತೂ ಸ್ವಲ್ಪ ಜಾಸ್ತಿ ಮರ್ತು ಹೋಗ್ಬಿಟ್ಟೈತಿ ಈಗ, ಯಾಕಂದ್ರೆ ಇಲ್ಲಿ ನಾ ಇರುವಲ್ಲೇ ಮಷಿನ್ ಇಲ್ಲ. ಹಾಗಾಗಿ ಇವ್ರು ನೋಡಿರಿ ನಮ್ಮ ದೊಡ್ಡಪ್ಪರವ್ರು, ನಮ್ಮ 4 ಜನ ಅಣ್ಣ ತಮ್ಮರು ನಮ್ಮ ಅಪ್ಪಾಜಿಯವರು. ಇಬ್ಬರು ದೊಡ್ಡಪ್ಪಾರು ತೀರ್ಕೊಂಡಾರ, ಇಬ್ಬರು ದೊಡ್ಡಪ್ಪಾರು ಅದಾರ. ಇಬ್ಬರು ದೊಡ್ಡಪ್ಪಾರ ಅಂತಂದ್ರೆ ಇವರೊಬ್ರು ದೊಡ್ಡಪ್ಪಾರ, ಆಮೇಲೆ ಅಪ್ಪಾಜಿ ಇಬ್ರು ಅದಾರ. ಇಬ್ಬರು ದೊಡ್ಡಪ್ಪಾರ ತೀರ್ಕೊಂಡಾರ್ರಿ ಅವರು. ಆಮೇಲೆ ನೋಡ್ರಿ, ನಾನು ಊರು ತೋರಿಸಿದ್ದೆ ನಿಮ್ಗೆ, ನಮ್ಮದು ಓಣಿ ಅದು ಊರಾಗಿಂದ. ಆ ರೀತಿ ಎಲ್ಲ ಇರುವಂಥದ್ದು ನೋಡಿದ್ರಿ ನೀವು. ಹತ್ತು ಹತ್ರ ಮನೆ ಆಗಲಿ, ಅಂದ್ರೆ ಒಬ್ರಿಗೊಬ್ರು ಹಳ್ಳಿ ವಾತಾವರಣನ ಹಂಗೆ ರೀ ಒಬ್ರಿಗೂ ಹಂಗಲ್ರಿ. ಹಳ್ಳಿ ಒಳಗೆ ಸಂಬಂಧಕ್ಕೆ ಜಾಸ್ತಿನ ಬೆಲೆ ಕೊಡ್ತಾರಂತನೇ ಹೇಳ್ಬೋದು. ಆಮೇಲೆ ಅವ್ರು ಯಾರೇ ಎದ್ರಿಗೆ ಬರಲಿ ಅವ್ರಿಗೆ ಮಾತಾಡ್ಸೋದು, ಏನೂ ಇಲ್ಲ ಮಾತಾಡಕ್ಕಂತ ಹೇಳಿದ್ರು ಚಹಾ ಕುಡಿದ್ರಿ, ಊಟ ಮಾಡಿದ್ರಿ ಅಂತ ಈ ರೀತಿ ಎಲ್ಲ ಒಟ್ಟು ಎದ್ರಿಗೆ ಯಾರು ಬರ್ತಾರೆ ಅವ್ರಿಗೆ ಮಾತಾಡಿಸಿ ಮುಂದೆ ಹೋಗುವಂಥದ್ದು. ಸೊ ಆ ರೀತಿ ಇರ್ತೈತಿ. ಆಮೇಲೆ ಈಗ ನೋಡಿದ್ರಲ್ಲಿ ನೀವು ಅಲ್ಲೇ ಕೆಲಸ ಮಾಡ್ತಿರ್ತಾರೆ, ಮಾತಾಡ್ಕೊತ ಒಬ್ರಿಗೊಬ್ರು ಕಾಲು ಎಳೆಯೋದು, ಏನೇನೋ ಹೇಳೋದು, ನಗೋದು, ಮಾತಾಡ್ಕೊತ ಅವ್ರು ಈ ಕಡೆ ಅವ್ರ ಕೆಲಸನೂ ಆಕಿರ್ತೈತಿ, ಈ ಕಡೆ ಅವ್ರದ್ದು ಮಾತೂ ಆಕಿರ್ತೈತಿ. ಈ ರೀತಿ ಎಲ್ಲ ಅವ್ರದ್ದು ಒಂದು ಜೀವನ ಇರ್ತೈತಿ ನೋಡ್ರಿ, ಆರಾಮಾಗಿರ್ತೈತಿ ಅಂತಲೇ ಹೇಳ್ಬೋದು. ಮೆಂಟಲಿ ಹೆಂಗಂದ್ರೆ ಡಿಸ್ಟರ್ಬ್ ಇರಂಗಿಲ್ಲ. ಆ ಒಂದು ಮಾತು ಆ ಕೆಲಸದಾಗ ಅವ್ರದ್ದು ಏನೋ ಬೇಜಾರಿರಲಿ, ಏನೋ ಒಂದು ಚಿಂತೆ ಅಂತ ಅನ್ನುವಂಥದ್ದಿರಲಿ, ಅದನ್ನೆಲ್ಲ ಮರ್ತು ಬಿಡ್ತಾರೆ. ಹೀಗಾಗಿ ಹಳ್ಳಿ ಜನ ಆಲ್ಮೋಸ್ಟ್ ಹೆಂಗಂದ್ರೆ BP sugar ಹಳ್ಳಿ ಜನಕ್ಕೆ ಕಡಿಮೆ ಅಂಥೇಳಿ ನನಗೆ ಅನ್ನಿಸ್ತೈತೆ ರೀ. ದಿನ ಬೆಳಕಾತಂದ್ರೆ ಲಘು ಏಳೋದು, 4 ಗಂಟೆಗೆ ಏಳೋದು, ರೊಟ್ಟಿ ಮಾಡೋದು, ಒಂದು 4 ರೊಟ್ಟಿ ಕಟ್ಕೊಳ್ಳೋದು. ಅವ್ರದ್ದೊಂದು ಫ್ರೆಂಡ್ಶಿಪ್ ಸರ್ಕಲನ್ನು ಮಾಡ್ಕೊಂಬಿಟ್ಟಿರ್ತಾರೆ ರೀ ಅವ್ರು. ಏನು ಹೆಂಗೆ ಅಂತ ಹೇಳಿದ್ರೆ, ಈಗ ನಂಗಂತೂ ಗೊತ್ತೈತಲ್ಲ, ಈಗ ಅದು ನಮ್ಮದು ಊರಾಗ ಹೆಂಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಏನು ಒಬ್ರು ಹೊಲದ ಏನರ ಕೆಲಸ ಇತ್ತಂತಂದ್ರೆ ಅವ್ರದ್ದು ಫ್ರೆಂಡ್ಸ್ ಎಲ್ಲ ಕರ್ಕೊತಾರೆ ರೀ. ಕರ್ಕೊಂಡು ಒಬ್ಬೊಬ್ರು ಒಂದೊಂದು ಥರ ಅಡ್ಗೆ ಮಾಡ್ಕೊಳ್ಳೋದು, ಮಾಡ್ಕೊಂಡು ಹೋಗೋದು. ಅಲ್ಲಿ ಹೋಗಿ ಹೊಲಕ್ಕೆ ಒಬ್ಬೊಬ್ರು ಅಡ್ಗೆ ಮಾಡ್ಕೊಳ್ಳೋದು, ಒಬ್ರು ಹೊಲ ಮುಗಿಯೋ ತನಕನೂ ಎಲ್ಲರೂ ಅಲ್ಲೇ ಹೋಗೋದು, ಅವ್ರದ್ದು ಮುಗಿದ್ಮೇಲೆ ಮತ್ತೊಬ್ರದ್ದು, ಈ ರೀತಿ ಎಲ್ಲ ಮಾಡ್ಕೊಂಡು ತಮ್ಮ ಕೆಲಸನೂ ಆಕ್ಕತಿ, ಈ ಕಡೆ ವೆರೈಟಿ ವೆರೈಟಿ ಊಟನೂ ಮಾಡ್ತಾರೆ. ಹಾಗಾಗಿ ಅವ್ರ ಹೆಲ್ತು ಚಲೋ ಇರ್ತೈತಿ, ಮೆಂಟಲಿ ಫ್ರೀ ಇರ್ತಾರೆ, ಮೆಂಟಲಿ ಸ್ಟ್ರೆಸ್ ಇರೋಂಗಿಲ್ಲ. ಆ ರೀತಿಯಾಗಿ ಅವ್ರದ್ದು ಲೈಫ್ ಸ್ಟೈಲ್ ಇರ್ತೈತಿ ನೋಡಿರಿ. ಹಂಗಿರೋದನ್ನ ಚಲೋ ಅಲ್ರಿ, ಅದಕ್ಕಿಂತ ಸುಖ ಇನ್ಯಾವ್ದೈತಿ ಅಂತ ಹೇಳಿ ಅನಿಸ್ತೈತೆ ಒಂದೊಂದು ಟೈಮ್. ಹಂಗೆ ನಾವಿಲ್ಲೇ ಕಬ್ಬು ತಿನ್ನತ್ತಿದ್ವಿ ನೋಡ್ರಿ. ನಮ್ದು ಹೊಲಕ್ಕಂತೂ ಕಬ್ಬು ಹಾಕೇವಿ. ಮೊದಲೆಲ್ಲ ಕಬ್ಬು ಹಾಕ್ತಿರ್ಲಿಲ್ಲ, ಈಗ ಕಬ್ಬು ಹಾಕೇವಿ. ಸೊ ಈಕಿ ಈಗೇನು ಕಬ್ಬು ತಿನ್ನತ್ತಾಳಲ್ಲ, ಇಲ್ಲಿ ಮುಂದೆ ನಿಂತ್ಕೊಂಡು ಹಾಯ್ ಮಾಡತ್ತಾಳಲ್ಲ, ಆಕಿ ನಮ್ದು ಚೋಟಾ ತಂಗಿ ನೋಡ್ರಿ. ಅಂತಂದ್ರೆ ಸಣ್ಣಕಿ ನಮ್ಮ ಮನ್ಯಾಗ. ಅಲ್ಲಿ ಕಬ್ಬು ಕುಂತ್ಕೊಂಡು ತಿನ್ನಕತ್ತಾಳಲ್ಲ, ಆಕಿ ನಮ್ಮ ತಂಗಿ. ಈಕಿ ನಿಂತು ತಿನ್ನಕತ್ತಾಕಿ ನಮ್ದು ಸಣ್ಣ ತಂಗಿ, ನಮ್ಮ ದೊಡ್ಡಪ್ಪರ ಮಗಳು.
ಈಕೆ ಏನಂತಂದ್ರೆ ಎಲ್ಲರ್ಕಿಂತ ಸಣ್ಣಾಕಿ, ಅದಕ್ಕೆ ಆಕೆಗೆ ಏನಂತ ಹೇಳಿದ್ರೆ ಚೋಟಾ ಅಂತಲೇ ಹೆಸರಿಟ್ಟೇವಿ. ಆಮೇಲೆ ನಂದೀಗ ನಮ್ಮ ಸೃಜನೆಲ್ಲ ಆಕೆಗೆ ಚಿಕ್ಕಮ್ಮ ಅಂತ ಕರಿಬೇಕು ಅವ್ರು. ಆಕೆಗೆ ಏನಂತ ಕರೀತಾರಂದ್ರೆ ಚೋಟಾ ಚಿಚ್ಚಿ ಅಂತೇಳಿ ಕರೀತಾರೆ. ಯಾಕಂದ್ರೆ ಸಣ್ಣಾಕಿ ಲಾಸ್ಟಲ್ಲ, ಅದಕ್ಕೆ ಭಾಳ ಜನ ಅದೇವಿ ನಾವು. ಒಬ್ಬರು ದೊಡ್ಡಪ್ಪರಿಗೆ ಇಬ್ಬರು ಜನ ಹೆಣ್ಮಕ್ಳು, ಒಬ್ಬನ ಗಂಡು ಮಗ. ಒಬ್ಬರು ದೊಡ್ಡಪ್ಪರಿಗೆ ಇಬ್ಬರು ಜನ ಗಂಡು ಮಕ್ಳು, ಒಬ್ಬಾಕಿ ಹೆಣ್ಮಗಳು. ಇನ್ನೊಬ್ಬರು ದೊಡ್ಡಪ್ಪರಿಗೆ ಒಬ್ಬಗೆ ಮಗ, ಒಬ್ಬ ಮಗಳು, ಆ ರೀತಿ ಇರುವಂಥದ್ದು. ಸೊ ಹಾಗಾಗಿ ಆಕೆ ಸಣ್ಣಕ್ಕೆಲ್ಲ ಈಗ ನನ್ನ ಮಕ್ಕಳೆಲ್ಲ ಅವ್ರ ಹೆಸರು ಅವರಿಗೆ ಅಷ್ಟು ಗೊತ್ತಾಕಿರಂಗಿಲ್ಲಲ್ಲ, ನಾವು ಎಲ್ಲರೂ ಆಕೆ ಕರೆಯೋದನ್ನು ಚೋಟಾ ಚೋಟಾ ಅಂಥೇಳಿ ಕರಿತೀವಿ. ಸೊ ಹಾಗಾಗಿ ಅವರು ಚೋಟಾ ಚಿಚ್ಚಿ ಅಂತೇಳಿ ಕರೀತಾರೆ. ಇಲ್ಲಿ ನೋಡ್ರಿ, ಈಕಿ ನಮ್ಮ ತಂಗಿ ನೋಡಕ್ಕೆ ಹಂಗೆ ಸಣ್ಣಗೆ ಕಾಣ್ತಾಳೆ, ಆದ್ರೇನ ಮ್ಯಾರೇಜನು ಆಗೈತಿ, ಮ್ಯಾರೇಜ್ ಮದ್ವೆ ವಯಸ್ಸೂ ಆಗೈತೆ ಆಕಿಗೆ. ಆಕಿ ಇರೋದನ್ನ ಹಂಗದಾಳ್ರಿ, ಸಣ್ಣಗೆ ಏನು ತಿಂದ್ರೂ ದಪ್ಪಂತೂ ಆಗಂಗಿಲ್ಲ. ಸೊ ಆಕಿ ಇರೋದನ್ನ ಹಂಗೆ ಕೆಲಸ ಅಂತೂ ಭಾಳ ಚಲೋ ಮಾಡ್ತಾಳೆ. ಇರೋದ ಹಂಗೆ ನೋಡಕ್ಕೆ ಮಾತ್ರ, ಆದರೆ ಕೆಲ್ಸಕ್ಕೆ ಮಾತ್ರ ಎಕ್ಸ್ಪರ್ಟ್ ಅದಾಳೆ ನೋಡ್ರಿ. ಅಷ್ಟು ಚಂದ ಕಬ್ಬು ಸುಲ್ಯಾತಿದ್ಲ. ನಂಗೆ ಹಾಗೆಲ್ಲ ಸುಲ್ಯಾಕನ ಬರಂಗಿಲ್ಲ ಅಂಥೇಳಿ ಅನ್ನಿಸ್ತತಿ, ಯಾಕಂದ್ರೆ ನಾನೇನು ಟ್ರೈ ಮಾಡಲಿಲ್ಲ. ಆಕೆ ಸುಲ್ಯಾಕತ್ತಿದ್ಲು ನೋಡ್ರಿ ಆ ರೀತಿಯಾಗಿ. ಹಂಗೆ ನೋಡ್ರಿ, ಈಗ ಎಷ್ಟು ಚಲೋ ಅಲ್ಲೆಲ್ಲ ಕುಂತು ನೋಡ್ತೀರಿ ನೀವು, ಹೊರಗೆಲ್ಲ ಜನ ಅಡ್ಡಾಡತ್ತಾರ, ನಾವು ಅಲ್ಲೆಲ್ಲ ಮಾತಾಡ್ಕೊತ ಒಬ್ರಿಗೊಬ್ರು ಇದನ್ನು ಮಾಡ್ಕೊತ ನಕ್ಕೊಂತ ಕಬ್ಬು ತಿನ್ನತ್ತೀವಿ. ಈ ರೀತಿಯಾಗಿ ಇರುವಂಥದ್ದು ನೋಡ್ರಿ. ಹೀಗಾಗಿ ಅಲ್ಲಿ ಹೋಗೋದು ಅಲ್ಲಿರೋದು ಅಂತ ಹೇಳಿದ್ರೆ ಅದೊಂದು ಖುಷಿನ ಬೇರೆ. ಮೆಂಟಲಿ ಏನಂದ್ರೆ ಸ್ಟ್ರೆಸ್ ಇರಂಗಿಲ್ಲ. ಆಮೇಲೆ ಒಂಥರ ಏನಂದ್ರೆ ಒಬ್ಬಂಟಿ ಅಂತ ಹೇಳಿ ಅನ್ಸಂಗಿಲ್ಲ, ಆ ರೀತಿ ನೋಡ್ರಿ. ಹಂಗೆ ಇವು ನಮ್ಮ ತಮ್ಮ ಹೇಳಿದ್ದೆ ಅಲ್ಲ, ಇನ್ನೊಬ್ಬರು ದೊಡ್ಡಪ್ಪರ ಮಗ ರೀ ಇವ. ಸಣ್ಣವ್ರು ಅವಾಗೆಲ್ಲ ಸಣ್ಣ ಸಣ್ಣವ್ರು ಇದ್ರು. ಈಗ ನೋಡ್ರಿ ಏನಂತಂದ್ರೆ ತಮ್ಮ ಅಂತ ಅನ್ಸಂಗಿಲ್ಲ, ಈಗ ನಂಗೆ ಅವ ಅಣ್ಣ ಅಂಥೇಳಿ ಅನ್ನಿಸ್ತಾನೆ, ಅಷ್ಟು ಬೆಳೆದು ಬಿಟ್ಟಾರ ಈಗೆಲ್ಲರೂ. ಅವನು ಬಂದ, ಅವಂತೂ ಏನಿಲ್ಲ, ಮಗಳಿಗೆ ಕಾಡ್ಸೋದು, ನಮ್ಮ ಗುಬ್ಬಿ ಅದಾಳಲ್ರಿ, ಆಕೆಗೆ ಸಿಕ್ಕಾಪಟ್ಟೆ ಕಾಡ್ಸೋದು ಅಳ್ಸೋದು ಅದೆಲ್ಲ ಮಾಡ್ತಿರ್ತಾರೆ. ಹಂಗೆ ಈಗ ನಾನು ಇದನ್ನು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡೇನಿ ರೀ. ಏನಂತ ಹೇಳಿದರೆ ಇದು ಶನಿವಾರದ್ದು. ಶನಿವಾರ ನನ್ನ ಸೈಡ್ ಧಾರವಾಡ ಸೈಡ ನುಗ್ಗಿಕೇರಿ ಅಂಥೇಳಿ ಊರು. ಅಲ್ಲಿ ನುಗ್ಗಿಕೇರಿದ ಹನುಮಂತ ದೇವ್ರದ್ದು ಜಾಸ್ತಿ ನಡ್ಕೊಳ್ಳುವಂಥದ್ದು ಎಲ್ಲ ಜನ. ಶನಿವಾರ ಅಂತಂದ್ರೆ ಅಲ್ಲೆಲ್ಲರೂ ಆಲ್ಮೋಸ್ಟ್ ಹೊಕ್ಕಾರ ನುಗ್ಗಿಕೇರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರುವಂಥದ್ದು. ಸೊ ನಾವು ಎಲ್ಲ ಹೋಗ್ತಿರ್ತೀವಿ. ಹಂಗೆ ಹೆಂಗೋ ಶನಿವಾರ ಇತ್ತಲ್ಲ, ಹೋಗಿ ಬರೋಣ ಅಂಥೇಳಿ ಹೊಂಟಿದ್ವಿ ನೋಡ್ರಿ. ನಮ್ಮ ತಂಗಿನೂ ಬಂದಿದ್ಲು, ಆಮೇಲೆ ಆಕಿನೊಬ್ಬಾಕಿ ನಮ್ಮ ತಂಗಿನೂ ಇದ್ಲಲ್ಲ, ಎಲ್ಲ ಸೇರಿ ಹೊಂಟಿದ್ವಿ ನೋಡ್ರಿ ನಾವಲ್ಲೇ. ಚಲೋ ಐತಿ ಆಲ್ಮೋಸ್ಟ್. ಏನೋ ಅಲ್ಲಿ ದೇವ್ರಿಗೆ ಭಾಳ ನಡ್ಕೊತಾರೆ, ಪವರ್ಫುಲ್ ದೇವರು ಅಂಥೇಳಿ. ಶನಿವಾರ ಈಗಂತೂ ಇನ್ನೂ ಜಾಸ್ತಿನೇ ಆಗತೈತ್ರಿ. ಹೆಂಗೆ ಈಗ ದಿನದಿಂದ ದಿನಕ್ಕೆ ಅಲ್ಲಿ ನಡ್ಕೊಳ್ಳುವಂಥ ಜನ ಆಗಿರ್ಬೋದು, ಅಂದ್ರೆ ಅವ್ರು ಅಂದ್ಕೊಂಡಂಥದ್ದು ಆಗತ್ತೋ ಏನೋ ಮೇ ಬಿ, ಹಾಗಾಗಿ ನಡ್ಕೊಳ್ಳೋರು ಜಾಸ್ತಿ ಅಲ್ಲೆಲ್ಲ ಹಿಂಗೆ.
ಹಗರ್ಕ ಹಗರ್ಕ ಹಗರ್ಕ.
ಹಗರ್ವ ಹಗರ್ ಅಲ್ಲೇ ಇಲ್ಲೇ ಬರವನಿ.
ನೀ ಹಗರ್ ಹೋಗಂದ್ರ
ಎಲ್ಲಿ ಹೋಗ್ತಿದೆ? ಎಲ್ಲಿ ಹೋತ್ರಿ? ಅಲ್ಲಿ ಹೋತ್ರಿ? ಗುಬ್ಬಿ ನೋಡ್ರಿ ನೋಡ್ಕೊಂಡು ಬರಾತಿದ್ಲ. ಹೆಂಗೆ ಮಾಡಿದ್ಲಂತಂದ್ರೆ ಊರಿಗೆಲ್ಲ ಹೋದಾಗ ಬರೇ ಅಳುದನ. ಅಂದ್ರೆ ಅಲ್ಲೇ ಎತ್ಕೊಳ್ಳೋರು ಭಾಳ ಜನ ಆಗಿದ್ರು ಆಕೆಗೆ. ಒಬ್ರಿಗೊಬ್ರು ಬರೋರು, ಎತ್ಕೊಳ್ಳೋರು, ಕರ್ಕೊಂಡು ಹೋಗೋರು, ಇದನ್ನೆಲ್ಲ ಮಾಡ್ತಿದ್ರು. ಹಾಗಾಗಿ ಆಕೆಗೆ ಎಲ್ಲಿ ನಂಗೆ ಯಾರು ಕರ್ಕೊಂಡು ಹೋಕ್ಕಾರೋ, ನನ್ನ ಬಿಟ್ಟು ಹೋಗಂಗಿಲ್ಲ, ನನ್ನ ಬಿಟ್ಟು ಯಾರಾರ ಎತ್ಕೊಂಡ್ರು ಅಂದ್ರೆ ಅಳೋದು. ಸಿಕ್ಕಾಪಟ್ಟೆ ಕಾಡಿದ್ಲು ಊರಾಗ, ಆ ರೀತಿ ಮಾಡಿದ್ಲು ನೋಡ್ರಿ. ನೋಡ್ರಿ, ಇದು ದೇವಸ್ಥಾನ, ನುಗ್ಗಿಕೇರಿ ಹನುಮಂತ ದೇವ್ರದ್ದು ದೇವಸ್ಥಾನ. ಭಾಳ ಜನ ನಡ್ಕೊತಾರೆ. ಪವರ್ಫುಲ್ ದೇವ್ರಂತನ ಹೇಳ್ಬೋದು. ಸೊ ಶನಿವಾರ ಅಂತೂ ಭಾಳ ರಶ್ ಇರ್ತೈತೆ ನೋಡ್ರಿ ದೇವಸ್ಥಾನ, ಆ ರೀತಿ ಎಲ್ಲ ಇರುವಂಥದ್ದು. ಇನ್ನೂ ಒಂದು ಸ್ಪೆಷಲ್ ಏನಂತ ಹೇಳಿದ್ರೆ ಇಲ್ಲಿ ದೇವ್ರದ್ದು ಅಲ್ಲಿ ನೋಡ್ರಿ, ಎಲ್ಲ ಕಡೆ ಹನುಮಂತ ದೇವ್ರದ ಮುಖ ಏನಂದ್ರೆ ಬಲಗಡೆ ತಿರುಗಿದ್ದ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಎಡಗಡೆ ಸೈಡ ತಿರ್ಗದಂಥದ್ದು ಐತೆ ಅಲ್ಲಿ ದೇವ್ರದ್ದು ಮೂರ್ತಿ, ಹನುಮಂತ ದೇವ್ರದ್ದು. ಸೊ ಈ ರೀತಿಯಾಗೆಲ್ಲ ಇತ್ತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನೋಡಿದಂಥ ಎಲ್ರಿಗೂ thank you so much. Bye.